ಮೂರು ದಿವಸನ್ಯಾಗ ಬಂದ್ರೆಲ್ಲ ಕ್ಲಿಯರ್.
ಸರ್ಪನೊಳಗ ಇದು ಏಳು ನಮ್ನಿ.
ನಾವಿವತ್ತು ರಾಯಬಾಗ್ ತಾಲೂಕಿನ ಇಟ್ನಾಳ್ ರಸ್ತೆ ಕಣದಾಳಕ್ಕೆ ಬಂದಿದ್ವಿ. ಈ ಕಣದಾಳ ತೇಕ ಒಂದು ತೋಟ ಐತಿ, ಅಲ್ಲಿ ಸರ್ಪ ಹುಣ್ಣ ಔಷಧಿ ಕೊಡ್ತಾರೆ. ಸರ್ಪ ಹುಣ್ಣಿಗೆ ಔಷಧನ ಕೊಡ್ತಾರೆ. ಸೊ ಅವ್ರ ಇಲ್ಲಿದ್ದಾರೆ ಔಷಧ ಕೊಡೋರ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ದುಂಡಪ್ಪ.
ದುಂಡಪ್ಪ ರೀ.
ಹ್ಞೂ, ಮೂಗೂರು.
ಏನು ಅಡ್ರೆಸ್ ಏನು ರೀ? ಮುಗುಳ್ಕೋಡ.
ಖಂಡದಾಳದ ಶೆಟ್ ಇರ್ತಾರೆ, ಎರಡು ಮನೆ ಇರ್ತಾರೆ.
ಹಾಂ ಹಾಂ ಬರೋವ್ರಿ ರೀ, ಬರೋವ್ರಿ.
ಊರ ಕೇಳಿ ಊರಲ್ಲಿ ಹೇಳೋದು.
ನೀವು ಎಷ್ಟು ವರ್ಷ ಆತ್ರಿ ಇದನ್ನ ಸರ್ಪ ಹುಣ್ಣಿಗೆ ಔಷಧ ಕೊಡಕೈತಿ?
ಹನ್ನೊಂದು ವರ್ಷ.
ಹನ್ನೊಂದು ವರ್ಷ ಆತ್ರಿ.
ಹ್ಞೂ,
ಈ ನೀವು ಸ್ಟಾರ್ಟ್ ಮಾಡ್ರೆ ನಿಮ್ಕಿಂತ ಹಿಂದೇನು ಯಾರು ಕೊಡ್ತಿದ್ರಿ?
ಏ ಇಲ್ಲ, ನಾವು ಸ್ಟಾರ್ಟ್ ಮಾಡಿ.
ನೀವು ಸ್ಟಾರ್ಟ್ ಮಾಡ್ರಿ.
ಹ್ಞೂ,
ಹಾಂ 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 ಓಕೆ. ಎಲ್ಲೆಲ್ಲಿಂದ ಮಂದಿ ಬರತ್ರಿ ಇಲ್ಲಿ?
ಅಸ್ತಾಡ್, ನಡಗುಂದಿ, ಚಿಂಚಲಿ, ಮರಬ್, ಸೌಸುದ್ದಿ, ಇದು ಇಟ್ನಾಳ, ಗುಲಾಬ್ ಗುಲಾಬ್ರದಾಗ ಹಿಡ್ದು ಹಿಂಗೆ ಮೂಗೋಡು.
ಹಾಂ ರೀ ಹಾಂ ರೀ ಹಾಂ ರೀ. ಅರ ಇಡೀ ತಾಲೂಕಾ ಜಿಲ್ಲಾದಾಗ ಎಲ್ಲ ಪ್ರಸಿದ್ಧಿ ಆಗಿಬಿಟ್ರಿ ನೀವೀಗೆಲ್ಲ.
ಆಟ ದೇವ್ರ ಹೆಸರು ಗಳಿಸ್ಯಾನ ಸಾಕು.
ಹಾಂ ಹಾಂ. ಈಗ ನಿಮ್ಗೆ ಎಷ್ಟು ವಯಸ್ಸು?
ಎಪ್ಪತ್ತ್ಮೂರು.
ಎಪ್ಪತ್ತ್ಮೂರು ವಯಸ್ಸು ರೀ ನಿಮ್ಗೆ. ಹಾಂ ಹಾಂ. ಇಲ್ಲಿ ತನಕ ಎಷ್ಟು ಮಂದಿಗೆ ಅಂದಾಜು ಎಷ್ಟು ಮಂದಿ ಕೊಟ್ಟಿರ್ಬೋದು?
ಏನು ಹಾಕಿಲ್ಲ, ಸಾವಿರ ಮಂದಿ ಇರ್ಬೇಕು.
ಲೆಕ್ಕಿಲ್ಲ ರೀ. ಸಾವಿರ ಮಂದಿ ಆಗಿರ್ಬೇಕು. ಸೊ ಈಗ ಇಲ್ಲಿ ಔಷಧ ತೊಗೊಂಡು ಹೋಗಿ ಗುಣಮುಖ ಆಗಿ ಹೊಳ್ಳಿ ಬಂದ.
ಅವರೆಲ್ಲ ಸಹಿ ಮಾ ಆ ಸಹಿ ಮಾಡ್ಕೊಂಡು ಹೋಗ್ಬೇಕು ನಿಮ್ಮ ನಿಮ್ಮಂಥ ಮುಂದೆ ಹೊಡ್ಯಾಕ.
ಹ್ಞೂ ರೀ ಹ್ಞೂ ರೀ.
ಎಲ್ಲಿ ನಾವು ಮನ್ಯಾಗ ಇರೋಂಗಿಲ್ಲ, ಆಯಾ ಬರ್ತೈತಿ ನಾವು.
ಹಾಂ ಬರೋ ಕರೆಕ್ಟ್ ರೀ. ಹಾಂ ಹಾಂ
ನಮ್ಮ ಮಗ ಮಾಡ್ತಾನೆ, ನಮ್ಮ ಹೆಂಡತಿ ಹೆಣ್ಮಕ್ಳು ಮಾಡ್ತಾರೆ, ಗಂಡು ಮಕ್ಳಿಗೆ ನಾವು ಮಾಡ್ತೀವಿ.
ಹಾಂ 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 ಬರೋಬ್ರಿ ರೀ.
ಅಂದ್ರೆ ಧರ್ಮ ಮುಂದೈತೆ ಅದಕ್ಕೆ.
ಹಾಂ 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 ಬರೋ ಹಾಂ ಕರೆಕ್ಟ್ ರೀ.
ಚಡಿ ಐತೆ ಆಗಿತ್ತು ಹೆಣ್ಮಕ್ಳು ಹೆಣ್ಮಕ್ಳು ಮಾಡ್ತಾರೆ,
ಅಂದ್ರೆ ಈಗ ಹೆಣ್ಮಕ್ಳು ಬಂದ್ರಪ್ಪ ಅಂದ್ರೆ ಸರ್ಪುಂಡದವ್ರ ಹೆಣ್ಮಕ್ಳ ಕಡೆಯಿಂದ ನೀವು ಔಷಧ ಕೊಡ್ತೀರಿ.
ಮಾಡ್ತಾರೆ. ಗಂಡು ಮಕ್ಳು ಬಂದ್ರೆ ಗಂಡು ಔಷಧ ಮಾಡಿರ್ತೀವಿ ಅದ್ರ ನಿಶಿಂಕೆ
ಹಾಂ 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 ಹಾಂ. ಈಗ ನೀವು ಬಿಟ್ಟರೆ ನಿಮ್ಮ ಈಗ ಮಗ ಮಾಡ್ತಾರೆ, ಅವರು ಕೂಡ ಇಲ್ಲಿದ್ದಾರೆ, ಇಬ್ಬರು ಕೂಡ ನಿಲ್ರಿ ಸರ್.
ಮಗನೂ ಮಾಡ್ತಾರೆ.
ಈಗ ಅವ್ರು ಹನ್ನೊಂದು ವರ್ಷ ಆತು ಕೊಡಾಕೈತಿ.
ಹಾಂ,
ಈಗ ನೀವು ಎಲ್ಲ ನೋಡಿ ನೋಡ್ಕೊತ ಬಂದ್ರಿ. ಈಗ ಮಂದಿ ಎಲ್ಲ ಈಗ ಔಷಧ ತೊಗೊಂಡು ಅವ್ರಿಗೇನು ಅನ್ಸೈತಿ? ಬಂದು ನಿಮ್ಮ ಫೋನ್ ಹಚ್ಚಿ ಹೇಳ್ತಾರೆ ಅವ್ರು ಕಡಿಮೆ ಕಡಿಮೆ ಆಗೈತೆ ಅಂತೇಳಿ.
ಏ ಚ
ಕಂಟಿನ್ಯೂ ಮೂರು ದಿವಸನ್ಯಾಗ ಬಂದ್ರೆಲ್ಲ ಕ್ಲಿಯರ್.
ಹಾಂ, ಮೂರು ದಿವ್ಸನಾಗ ರೀ.
ಒಟ್ಟ ಐಡಿಯಾ ಐತಿ ನಮ್ಮ ಕಡೆ.
ಹಾಂ ಹಾಂ ಹಾಂ.
ಮೂರು ದಿವಸ ಇದು ಕ್ಲಿಯರ್.
ಈಗೇನು ಇಟ್ಟ ತೊಗೋಬೇಕೈತೆ ಅಮೌಂಟ್ ಐತೆ ಐತ್ರಿ ಅದಕ್ಕೆ?
ಭಕ್ತಿ ಅವ್ರ ಸಂಗಡ,
ಏನಿಲ್ಲ, ಒಟ್ಟ ಭಕ್ತಿಲಿ
ಹಾಂ ಹಾಂ. ಅವ್ರು ಏನು ಪ್ರೀತಿಯಿಂದ ಕೊಡ್ತಾರೋ.
ಒಟ್ಟು ಅಟ ಐವತ್ತು ಕೂಲಿ ಬಡದ ಐವತ್ತು ಇದ್ದು ಅಂತ ನೂರು ಕೊಡ್ತಾನೆ.
ಅವ್ರ ಭಕ್ತಿ ಅವ್ರ ಸಂಗಡ.
ಹಾಂ ಹಾಂ ಹಾಂ. ಒಟ್ಟು ಅವ್ರು ಎಷ್ಟು ಕೊಟ್ಟ ಶಿವಾಯಣಮ್ಮ.
ಅಟ ಅದೊಂದು ದೊಡ್ಡ ಭಕ್ತಿ,
ಹಾಂ ಹಾಂ ಹಾಂ. ಈ ಒಂದು ಸೇವೆ ಸರ್, ಈಗ ಈ ಸೇವೆ ಮಾಡೋದ್ರಿಂದ ನಿಮ್ಗೆ ಹೆಂಗೆ ಅನಿಸ್ತೈತಿ?
ಅವ್ರು ಒಳ್ಳೇದು
ಒಳ್ಳೇದು ಅನ್ಸುತ್ತೆ,
ಹಾಂ ಹಾಂ ಹಾಂ.
ಒಳ್ಳೇದು.
ಅಂದ್ರೆ ಈಗ ನಾಲ್ಕು ಮಂದಿಗೆ ಇಂಥ ಒಂದು
ನಾಲ್ಕು ಮಂದಿಗೆ
ಒಳ್ಳೇದ.
ಸರ್ಪನ್ನ ಕಡಿಮೆ ಆದ್ರೆ.
ನಾಳೆ ನಮ್ಮ ಹೆಸರು ಬಂದ್ರೆ ಸಾಕು.
ಹಾಂ ಹಾಂ ಹಾಂ. ಭಾಳ ಖುಷಿ ಆತ್ರಿ. ನಾವು ಭಾಳ ದಿವಸದಿಂದ ನಿಮ್ಗೆ ಭೇಟಿ ಆಗ್ಬೇಕು, ಒಂದು ಒಂದು ವಿಡಿಯೋವನ್ನು ಮಾಡ್ಬೇಕಂತೇಳಿ.
ಮೊದಲು ಮಾಡಕ್ ಮಾಡಕತ್ತಿ ಒಂದು ಹನ್ನೊಂದು ವರ್ಷ ಆಯಿತು.
ಹಾಂ ಹಾಂ.
ಆಮೇಲೆ ಮ್ಯಾರೇಜು ಸ ಇದು ಸಾಂಗ್ಲಿ, ಬೆಳಗಾವ್ ಎಲ್ಲ ಸ್ವಚ್ಛ.
ಸಾಂಗ್ಲಿ ಬೆಳಗಾವಿ ಹೋಗಿ ಬಂದಾರ, ಹೊಟ್ಟೆ ಹಪ್ಪಾಕಿ ಅದು ಖರ್ಚು ಮಾಡ್ತೀವಿ ಔಷಧ.
ಓಹೋ, ಅಂದ್ರೆ ಎಷ್ಟು ರೋಗಕ್ಕೆ ನೀವು ಇಲ್ಲಿ ಔಷಧ ಕೊಡ್ತೀರ?
ಒಂದು ನಾಲ್ಕೈದು ಅದಾವ ರೀ, ಸ್ವಲ್ಪ ಒಂದೊಂದು ಆಕಾರ.
ನಾಲ್ಕೈದು ರೋಗ. ಹಾಂ ಹಾಂ. ಅಂದರೆ ಈಗ ಸರ್ಪ ಹುಣ್ಣೊಳಗೆ ಒಂದ ನಮ್ನಿ ಇರತ್ತೆ ಅದ, ಮೂರು ನಮ್ನಿ ಐತ್ರಿ.
ಮೂರು ನಮ್ನಿ ಒಣ ಸರ್ಪುಣ, ಹಸಿ ಸರ್ಪುಣ, ಗುಳ್ಳಿ ಎದ್ದು ಸರ್ಪುಣ.
ಹಾಂ, ಓಕೆ ಓಕೆ ಸರ್. ತಮ್ಮ ಮಾಹಿತಿಗಾಗಿ ಧನ್ಯವಾದ ಸರ್. ಈ ವಿಡಿಯೋ ನೋಡಿದಂಥ ವೀಕ್ಷಕರು ದಯವಿಟ್ಟು ಸರ್ಪನ್ನ ಯಾರಿಗಾದ್ರೂ ಆಗಿದ್ದಲ್ಲಿ ದಯವಿಟ್ಟು ಇಲ್ಲಿ ನಾವು ನಂಬರ್ ಕೊಡ್ತೀವಿ, ಇಲ್ಲಿ ಬೋರ್ಡು ನಾವು ತೋರಿಸ್ತೀವಿ. ಇಲ್ಲಿ ನೀವು ಬಂದುಬಿಟ್ರೆ ಲೊಕೇಶನ್ ಕೂಡ ಹಾಕ್ತೀವಿ ನಾವು. ಆ ಲೊಕೇಶನ್ ಈ ನಂಬರ್ ನೀವು ಯಾವಾಗ ಬೇಕಾದಾಗ ಫೋನ್ ಹಚ್ಚಿದ್ರು ಇದು ಓಪನ್ ಇರ್ತೈತಿ. ದಯವಿಟ್ಟು ಈ ಸರ್ಪ ಹುಣ್ಣಿಗೆ ಔಷಧನ ಕೊಡ್ತಾರೆ. ದಯವಿಟ್ಟು ಇಲ್ಲಿ ಬಂದು ಸರ್ಪ ಹುಣ್ಣಿಗೆ ನೀವು ಶಾಶ್ವತವಾಗಿ ಪರಿಹಾರನ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.
ಕಡ್ದ ಬಿಡು.
ಹೆಣ್ಣು ಮಕ್ಕಳಿಗೆ ಸರ್ಪುಣ್ಣ ಆಗಿದ್ದಲ್ಲಿ ಈ ತಾಯಿಯವರು ಅದನ್ನು ಔಷಧವನ್ನು ಕೊಡ್ತಾರೆ. ಅವರನ್ನು ಮಾತಾಡ್ಸೋಣ. ಅಮ್ಮ ನಮಸ್ತೆ.
ಹ್ಞೂ ರೀ ಸರ್.
ಏನು ರೀ ಹೆಸರು ನಿಮ್ದು?
ನಮ್ಮ ಹೆಸ್ರು ಭಾರತಿ.
ಹಾಂ ಹಾಂ ಎರಡು ವರ್ಷ ಆತ್ರಿ ಇದು ಸರ್ಪುಣ್ಣಕ್ಕೆ ನೀವು ಔಷಧ ಕೊಡಕೈತ್ರಿ?
ಇದು ಇದು ಹದಿನೈದು ವರ್ಷ ಆತು ರೀ.
ಹ್ಞೂ ಹ್ಞೂ ಹದಿನೈದು ವರ್ಷ ಆತ್ರಿ.
ಹಾಂ, ಹದಿನೈದು ವರ್ಷ ಆತು ರೀ.
ಹಾಂ ಹಾಂ ಹೆಂಗೆ ಅನ್ಸತ್ರಿ? ಎಲ್ಲೆಲ್ಲಿಂದ ಮಂದಿ ಬರತ್ರಿ ಇಲ್ಲಿ?
ನಮಗೆ ದೂರಿಂದ ದೂರಿಂದ ಮಂದಿ ಬರ್ತೈತೆ ರೀ.
ಹಾಂ ಹಾಂ
ಹಾಂ, ಬೆಳಗಾವ್ ತನಕ ಮಂದಿ ಬರ್ತೈತೆ ರೀ.
ಬೆಳಗಾವ್ ತಗ ಬರ್ತೈತಿ.
ಮಂದಿ ಬರತ್ರಿ.
ಹಾಂ ರೀ, ಬಿಜಾಪುರದಿಂದ ಬರ್ತೈತೆ ರೀ.
ಹ್ಞೂ ಈಗ ಅವರು ಔಷಧ ಹಾಕ್ಸ್ಕೊಂಡು ಹೋಗ್ತಾರೋ, ಅಲ್ಲಿಂದ ಮತ್ತೆ ಫೋನ್ ಹಚ್ತಾರೆ ರೀ, ಕಮ್ಮಿ ಆಗೈತೆ ಅಂತೇಳಿ.
ಹಾಂ ಹಾಂ, ಅಲ್ಲಿಂದ ಫೋನ್ ಹಚ್ತಾರೆ. ಹಾಂ, ಕಮ್ಮಿ ಆಗೈತೆ ಅಂತಾರೆ.
ಅವಾಗ ಏನು ಅನ್ಸತ್ತೆ ನಿಮ್ಗೆ?
ಅವಾಗೆಲ್ಲ ನಮಗೇನು ರೀ, ಅದನ್ನೆಲ್ಲ ಬರೋಬ್ಬರಿ ನಾವೆಲ್ಲ ಅದಕ್ಕೆ ಔಷಧ ಪೌಷಧ ಎಲ್ಲ ಕೂಡಿಸ್ರಿ.
ಹಾಂ ರೀ.
ಅದ್ರೊಳಗೆ ಏಳು ಥರ ಔಷಧ ಕೂಡಿಸ್ರಿ.
ಹಾಂ ರೀ.
ಅದನ್ನೆಲ್ಲ ಎಷ್ಟು ನಾವು ದಿನಕ್ಕೆ ದಿನ ಅವ್ರಿಗೆ ಬೇರೆ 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 ಔಷಧ ಮಾಡಿ ಹಚ್ಚೋದು ಪ್ರಯತ್ನ ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ
ಮೂರು ದಿವಸದಾಗ ಅಂತ ಅದು ಎಂಥದ್ದಿದ್ರು ಒಣಗಿ.
ಹ್ಞೂ ಹ್ಞೂ ಎಷ್ಟು ನಮೂನಿ ಇದಾವೆ ರೀ ಇವು ಸರ್ಪನೊಳಗೆ?
ಸರ್ಪನೊಳಗೆ ಇದು ಏಳು ನಮೂನಿ ಐತ್ರಿ. ಹಾಂ, ಏಳು ನಮೂನಿ ಐತ್ರಿ.
ಏಳು ನಮೂನಿ ಐತ್ರಿ. ಹಾಂ ಹಾಂ ಅಂದ್ರೆ ಈಗ ಹೆಣ್ಮಕ್ಳಿಗೆ ಈ ಹೆಣ್ಮಕ್ಳಿಗೆ ಒಂದು ಟೈಪ್ ಆಗ್ತೈತೆ ರೀ, ಏನು ಗಂಡು ಮಕ್ಳಿಗೆ ಒಂದು?
ಒಂದು ಒಂದು ಕೆರಕಾಟ ಬಿಡುದ್ರಿ. ಗಂಡು ಮಕ್ಳಿಗೆ ಒಂದು ಟೈಪ್ ಬೇರೆ ಆಗಿರ್ತೈತೆ ರೀ.
ಹಾಂ ಹಾಂ
ಮತ್ತು ಅದು ಒಂದು ಕಚ್ಚು ಬಿಡ್ದಿರ್ತೈತೆ ರೀ, ಒಂದು ಹೊಟ್ಟಿನಾಗ ಬರ್ತೈತೆ ರೀ, ಒಂದು ಹಸಿದಾಗಿರ್ತೈತೆ ರೀ, ಒಂದು ಸುಟ್ಟು ಗುಳಿಯಂಗೆ ಆಗಿರ್ತೈತೆ ರೀ.
ಹ್ಞೂ ಹ್ಞೂ ಹಾಂ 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 ಈಗ ಕೆಲವೊಂದು ಮಂದಿ ದವಾಖಾನಿಗೆ ಹೋಗಿ ಎಡ್ತಾಕಿ ಎಲ್ಲ ಬಂದಿರ್ತಾರೆ ಅವ್ರು.
ಅವೆಲ್ಲ ನಾವು ಕಂಡು ಹಿಡ್ದು ಅದನ್ನೆಲ್ಲ ದವಾಖಾನೆಗೆ ಹೋಗಿರಿ ಸರ್. ಅದನ್ನೆಲ್ಲ ಹಾಂ ಹೋಗಿ ಹೊಳ್ಳಿ ಬಂದು ನಮ್ಮಲ್ಲಿ ಕಡಿಮೆ ಆಗ್ಯಾವ.
ಕಡಿಮೆ ಆಗೈತೆ ರೀ.
ಹಾಂ, ನಮ್ಮಲ್ಲಿ ಕಡಿಮೆ ಆಗ್ಯಾವ ರೀ.
ಹ್ಞೂ ಹ್ಞೂ
ಎಷ್ಟೋ ಮಂದಿ ರೊಕ್ಕ ಮೊನ್ನೆ ಐವತ್ತು ಸಾವಿರ ಹಾಕಿ ಬಂದಿರಿ ಕಣ್ಣಿನ ಬದಲು ರೀ.
ಹ್ಞೂ ರೀ.
ಐವತ್ತು ಸಾವಿರ ಎಲ್ಲೆಲ್ಲ ಕಣ್ಣಿನ ದವಾಖಾನೆಗೆಲ್ಲ ತೋರ್ಸ್ಕೊಂಬಂದು ಕಣ್ಣಾಗ ಆಗೈತೆ ರೀ ಸರ್ ಅದು.
ಸರ್ಪಣ್ಣ ಕನ್ಯಾ ಕನ್ಯಾ ಆಕೈತೆ ರೀ.
ಕಣ್ಣಾಗ ಆಗೈತೆ ರೀ, ಕಣ್ಣಾಗ ಆಗೈತೆ ರೀ. ಅದನ್ನ ಏನು ಮಾಡಿದ್ರಿ ನಾವು ಎಂಟು ದಿನ ಅದಕ್ಕೆ ಏನೆಲ್ಲ ನಾವು ಔಷಧ ಮಾಡಿ ಅದನ್ನೆಲ್ಲ ಕಡಿಮೆ ಮಾಡೇನಿ ರೀ.
ಹಾಂ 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 ಎಲ್ಲಿ ಅವ್ರಿ ಅವ್ರು?
ಅವ್ರು ಇಲ್ಲೇ ಮುಗುಳ್ ಕೊಡ್ತಾರೆ.
ಮುಗುಳ್ ಕೊಡ್ದಾರ.
ಹಾಂ, ಅವರು ಮಾತಾಡಂದ್ರೂ ಅವ್ರ ನಂಬರ್ ತೊಗೊಂಡಿಲ್ಲ ರೀ ನಾನು.
ಹಾಂ ಹಾಂ ಈಗ ಅವ್ರು ಆರಾಮದಾರ ಈಗ?
ಮಾತಾಡ ಅವ್ರು ಆರಾಮ ಅದಾರ ರೀ.
ಹಾಂ ಹಾಂ ಓಕೆ ರೀ, ನಮ್ಮ ಮಾಹಿತಿಗಾಗಿ ಧನ್ಯವಾದಗಳು ರೀ.
ಎಲ್ಲೆಲ್ಲ ಹೋಗಿ ಆರಾಮಾಗ್ಯಾರ. ಹಾಂ ರೀ,
ಆಮೇಲೆ ನಿಮ್ಮ ಸೇವೆ ಹಿಂಗೆ ನಡೀಲಿ ರೀ. ಹಾಂ, ಧನ್ಯವಾದ, thank you.
ಹಾಂ ರೀ ಸರ್. ನಮಸ್ಕಾರ Sir.